ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನನಗೆ ಹುಷಾರಿಲ್ಲ, ಹಾಗಾಗಿ ರಾಯರ ಆರಾಧನೆಯ ವೀಡಿಯೋಸನ್ನು ಹಾಕಿರಲಿಲ್ಲ. ಕೇಳ್ತಾ ಇದ್ದೀರಾ ಯಾಕೆ ವೀಡಿಯೋಸ್ ಹಾಕಿಲ್ಲ ಅಂತ. ಹಾಗಾಗಿ ಇದೇ ವಾಯ್ಸಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಈ ವಾಯ್ಸ್ ಇರಿಟೇಷನ್ ಆಗಿದ್ರೆ ಸಾರಿ. ತುಂಬ ದಿನದಿಂದ ಕಾಯ್ದಂತಹ ದಿನ ಇದು ಅಂತಲೇ ಹೇಳ್ಬಹುದು. ಆರಾಧನೆ ಮಾಡಬೇಕು, ಯಾವುದೇ ಅಡೆತಡೆ ಬರಬಾರ್ದು, ನಾನು ಈ ಪೂಜೆ ಮಾಡಬೇಕು ಅಂತ ತುಂಬ ದಿನದಿಂದ ರಾಯರನ್ನು ಕೇಳ್ಕೊಳ್ತಾ ಇದ್ದೆ. ಅದೇ ರೀತಿಯಾಗಿ ರಾಯರ ಪೂಜೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ದೀನಿ. ನಾನು ತುಂಬಾ ಆಸೆ ಇಟ್ಕೊಂಡಿದ್ದೆ, ಈ 3 ದಿನವೂ ಕೂಡ ರಾಯರ ಪೂಜೆಯನ್ನು ಮಾಡಬೇಕು, ಅದನ್ನು ವೀಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ. ಆದರೆ ಫಸ್ಟ್ನೇ ದಿನ ನಾನು ಪೂಜೆ ಮಾಡಬೇಕಾದ್ರೆ ಕರೆಂಟ್ ಇರಲಿಲ್ಲ. ಆ ಕಾರಣದಿಂದ ನಾನು ವೀಡಿಯೋ ಯಾವುದನ್ನು ಮಾಡೋದಕ್ಕಾಗಲಿಲ್ಲ. ನಾನು ಪೂಜೆ ಎಲ್ಲ ಮುಗ್ದಾದ ಮೇಲೆ ಕರೆಂಟ್ ಬಂತು. ಹಾಗಾಗಿ ಹಾಗೇ ರೆಕಾರ್ಡ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದೇವ್ರ ಮನೆಯೊಂದು ರಾಯರ ಪುಟ್ಟ ಫೋಟೋ ಇದೆ, ಅದು ಫಸ್ಟು ತೊಗೊಂಡು ಬಂದಂತಹ ಫೋಟೋ. ಆ ಫೋಟೋಕ್ಕೆ ಪೂಜೆ ಮಾಡ್ತೀನಿ. ಆ ಕಾಯನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು, ಅಂದರೆ ನಮಗೆ ಯಾವ ಇಷ್ಟಾರ್ಥ ಈಡೇರಬೇಕೋ ಅದನ್ನು ಸಂಕಲ್ಪ ಮಾಡಿಕೊಂಡು ಒಂದು ತೆಂಗಿನಕಾಯಿನ ಇಟ್ಟು 3 ದಿನವೂ ಕೂಡ ಇದನ್ನು ಪೂಜೆಯನ್ನು ಮಾಡಬೇಕಾಗತ್ತೆ. 3 ದಿನ ಆದಮೇಲೆ ಅದನ್ನು ರಾಯರ ಮಠಕ್ಕೆ ತೊಗೊಂಡೋಗಿ ಕಾಯನ್ನು ಒಡೆಸ್ಕೊಂಡು ಬಂದು ಅದರಲ್ಲಿ ಸಿಹಿ ನೈವೇದ್ಯ ಮಾಡಿ ಅದನ್ನು ಮನೆಯವರೆಲ್ಲರೂ ಕೂಡ ಅದನ್ನು ತಿನ್ನಬೇಕಾಗತ್ತೆ. ಅದನ್ನು ಮನೆಯವ್ರು ಬಿಟ್ಟು ಆಚೆ ಕಡೆ ಬೇರೆಯವ್ರಿಗೆ ಯಾರಿಗೂ ಅದನ್ನು ಕೊಡಬಾರ್ದು. ಪ್ರತಿದಿನವೂ ಕೂಡ ದೀಪವನ್ನು ತೊಳೆದು ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ 3 ದಿನವೂ ಕೂಡ ಅದನ್ನು ಅದೇ ರೀತಿಯಾಗಿ ಫಸ್ಟು ಯಾವ ರೀತಿ ಪೂಜೆ ಮಾಡ್ತೀವಿ ಅದೇ ರೀತಿಯಾಗಿ ಪಾಲನೆ ಮಾಡಬೇಕಾಗತ್ತೆ. ಅಂದರೆ ನಾವು ಯಾವ ರೀತಿಯಾಗಿ ಸಂಕಲ್ಪ ಮಾಡ್ಕೊಂಡಿರ್ತೀವಿ ಆ ಥರ ಪೂಜೆಯನ್ನು ಮಾಡಬೇಕಾಗತ್ತೆ. ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ 3 ದಿನವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಿದೆ. ನಾನು ಪೂಜೆ ಮಾಡಬೇಕಾದ್ರೇ ಹೂ ಪ್ರಸಾದ ಕೇಳಿದ್ದೆ, ಆವಾಗಲೇ ಪೂಜೆಗೆ ಆಗಿತ್ತು. ಪೂಜೆ ಎಲ್ಲ ಮಾಡಿ ಆದಮೇಲೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ರಾಯರು ಹೂ ಪ್ರಸಾದ ಕೊಟ್ಟರು ಅಂತ. ನನಗಂತೂ ತುಂಬಾ ಖುಷಿ ಆಯಿತು ರಾಯರು ಹೂ ಪ್ರಸಾದ ಕೊಟ್ಟಿದ್ದನ್ನು ವಿಡಿಯೋ ಮಾಡಬೇಕಾದ್ರೇ ಆಯ್ತಲ್ಲ ಅಂತ. ರಾಯರ ಪೂರ್ವಾರಾಧನೆಯ ದಿನದ ವಿಡಿಯೋ ಇದಾಗಿರುತ್ತೆ. ಈ ದಿನದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.